ನಮಸ್ಕಾರ ವೀಕ್ಷಕರೇ, ನಾನಿವತ್ತು ನಿಮ್ಮನ್ನು ಒಂದು ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ನಿಂತಿರುವ ಕಾರ್ಗಳ ಸಂಖ್ಯೆನ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಈ ಕ್ಷೇತ್ರ ಎಷ್ಟು ಮಹತ್ವವಾದದ್ದು ಅಂತ. ಯಾವುದಪ್ಪ ಇದು ಕ್ಷೇತ್ರ ಅಂತ ಅಂದ್ಕೊಳ್ತಾ ಇದ್ದೀರಾ? ಬನ್ನಿ ಹೋಗೋಣ, ನೋಡೋಣ ಯಾವ ಕ್ಷೇತ್ರ ಅಂತ. ಇದು Sri kshetra kamblipura ಅಂತ. ಇಲ್ಲಿ ನೆಲೆಸಿರೋದು ತಾಯಿ ಕಾಟೇರಮ್ಮ. ಈ ಕ್ಷೇತ್ರ ಇರೋದು ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ. ಈಗ ತಾಯಿಯ ದರ್ಶನನ ಮಾಡಿದ್ರಲ್ಲ ವೀಕ್ಷಕರೇ, ತಾಯಿಯ ಮುಖದಲ್ಲಿರುವ ಕಳೆನ ನೋಡ್ತಾ ಇದ್ರೆ ನಮ್ಮ ಎಲ್ಲ ಕಷ್ಟಗಳನ್ನು ಮರೆಯುವ ಹಾಗಿದೆ. ಈಗ ಈ ತಾಯಿಯ ಪವಾಡಗಳು ಹಾಗೂ ತಾಯಿಯ ಮಹಿಮೆಯಿಂದ ಈ ಸ್ಥಳದಲ್ಲಿ ನಡೆಯುವಂಥ ವಿಶೇಷತೆಗಳ ಬಗ್ಗೆ ಮಾಹಿತಿನ ಕೊಡ್ತೇನೆ. ಈ ದೇವಸ್ಥಾನದ ಮೊದಲನೇ ವಿಶೇಷತೆ ಏನಂದರೆ, ನೋಡಿ ನೀವು ಈ ನೋಡ್ತಾ ಇರುವಂಥ ಈ ಆಲದ ಮರ. ಏನಪ್ಪ ಈ ಆಲದ ಮರದ ವಿಶೇಷ ಅಂದರೆ, ಇದು ಸುಮಾರು 300 ವರ್ಷ ಹಳೆಯದು. ಹಾಗೆ ಬೇರೆ ಆಲದ ಮರಗಳಂತಲ್ಲ, ಇದು ವರ್ಷಕ್ಕೆ 2 ಬಾರಿ ಚಿಗುರೊಡೆಯುತ್ತೆ. ಮತ್ತು ಇಲ್ಲಿ ಕಷ್ಟಗಳನ್ನು, ನೋವುಗಳನ್ನು ಹೊತ್ತು ಬರುವ ಭಕ್ತರಿಗೆ ಕಲ್ಪವೃಕ್ಷವಾಗಿ ನಿಂತಿದೆ. ಹೇಗೆ ಅಂದರೆ, ದೇವಸ್ಥಾನದ ಆವರಣದಲ್ಲಿ ಸಿಗುವ ಕಾಯಿಯನ್ನು ತಂದು ತಾಯಿಗೆ ಪೂಜೆ ಮಾಡಿಸಿ ನಮ್ಮ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ಬೇಡಿಕೊಂಡು ಈ ಮರಕ್ಕೆ ಕಟ್ಟೋದು.
44 ಜನ, 44 7 ಇಲ್ದಿ.
ಸರ್ ಹೇಳಿ, ಈಗ ಇದು ಕಾಯಿ ಯಾವ ಥರ ಕಟ್ಟೋದು, ಹೇಗೆ ಅಂತ?
ಇದು ಕಾಯಿ 9 ವಾರ ಕಟ್ಟುವಂಥದ್ದು.
ಓಕೆ.
ಅವರು ಏನೋ ಕಷ್ಟ ಇರುತ್ತಲ್ಲ, ಏನೋ ನೆರವೇರ್ಬೇಕಂಥದ್ದು ಅಂಥದ್ದಿದ್ದಾಗ 9 ವಾರ ಕಟ್ಟಬೇಕು.
ಹ್ಞೂ ಹ್ಞೂ
ಅವ್ರಿಗೆ ಯಾವಾಗ ಯಾವಾಗ ಅನುಕೂಲ ಆಗುತ್ತೋ ಅವಾಗ ಬಂದು ಕಟ್ಕೊಂಡು ಹೋಗೋದು, ಕಂಟಿನ್ಯೂಸ್ ಆಗಿ ಬರ್ಬೇಕಂತೇನಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಮಂತ್ರ ಒಂದು ಕೊಡ್ತಾರೆ ಇಲ್ಲಿ.
ಹ್ಞೂ
ಮಂತ್ರ ಹೇಳ್ಕೊಂಡು ಉಚ್ಚಾರಣೆ ಮಾಡ್ಕೊಂಡು ಅದು 108 ಪ್ರದಕ್ಷಿಣೆ, 54 ಪ್ರದಕ್ಷಿಣೆ, 24 ಪ್ರದಕ್ಷಿಣೆ, ಇಲ್ಲ 117 ಪ್ರದಕ್ಷಿಣೆ ಆ ಥರ ಇರುತ್ತೆ.
ಹ್ಞೂ
ಅಷ್ಟು ಪ್ರದಕ್ಷಿಣೆ ಹಾಕಿ 9 ವಾರನೂ ಅದೇ ಥರನೇ ಇರುತ್ತೆ ಪ್ರೊಸೀಜರ್.
ಓಕೆ.
ಓಕೆ,
ಇವಾಗಿದು ಕಾಯಿ, ಇವಾಗ ನೀವೇನು ಹೇಳ್ತಿದ್ದೀರಾ ಮಂತ್ರ, ಅದು ಬೇರೆ ಬೇರೆ ತೊಂದರೆಗಳಿಗೆ ಬೇರೆ ಬೇರೆ ಮಂತ್ರ ಇರುತ್ತಾ?
ಹೌದು, ಒಂದೊಂದು ಸಮಸ್ಯೆ ಸಂತಾನಕ್ಕೊಂದಿರುತ್ತೆ, ಮಾಟ ಮಂತ್ರದೊಂದಿರುತ್ತೆ, ಆಮೇಲೆ ಆರೋಗ್ಯದೊಂದಿರುತ್ತೆ.
ಓಕೆ. ಹಾಂ.
ಈ ಥರ ಬೇರೆ ಬೇರೆದು ಎಲ್ಲ ಸಪ್ರೇಟ್ ಸಪ್ರೇಟ್ ಮಂತ್ರಗಳಿರ್ತವೆ.
ಹ್ಞೂ ಹ್ಞೂ. ಮಾಡ್ಕೊಂಡು ಹೋಗಿ. ಸೊ ಅವ್ರಿಗೆ ಎಷ್ಟು ವಾರ ಬರಬೇಕು ಅನ್ನೋದು ನೀವೇ ಹೇಳ್ತೀರಾ?
ಹೌದಾ, ಹೌದು.
ಓಕೆ.
ಆಮೇಲೆ ಇಲ್ಲಿ ತಡೆ ಓಡಿಸೋದಿರುತ್ತೆ, ತಡೆ ಓಡಿಸ್ಕೊಬೋದು.
ಹಾಂ.
ದೃಷ್ಟಿ, ಮಾಟ ಮಂತ್ರ, ಆ ಥರ ಆರೋಗ್ಯ ಸಮಸ್ಯೆಗಳಿದ್ರೆ, ಕೈ ಕಾಲು ನೋವು, ಮೂರು ದಾರಿ ಓಡಾಡಿರ್ತಾರೆ, ಅಲ್ಲಿ ಏನೋ ಒಂಥರ ಸಮಸ್ಯೆ, ಮಂಕು, ಈ ಥರ ಇದ್ದಾಗ ಆ ತಡೆ ಓಡಿಸ್ಕೊಂಡ್ರೆ ಒಳ್ಳೆಯದು.
ಹ್ಞೂ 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 ಹ್ಞೂ. ಓಕೆ. ಎಷ್ಟು ಸರ್ ಒಂದು ಕಾಯಿಗೆ ಇಲ್ಲಿ?
ಇದು ಒಂದು ಕಾಯಿ ಬಂದು 150 ಇರುತ್ತೆ, ತಡೆದು ಬಂದು 250 ಇರುತ್ತೆ.
ಹಾಂ. ಓಕೆ.
ಇಲ್ಲಿ ಪ್ರತಿಯೊಂದು ರೂಪಾಯಿ ಕಲೆಕ್ಟ್ ಆಗೋದು ದೇವಸ್ಥಾನ ಕಟ್ಟಡಕ್ಕೆ, ಇಲ್ಲಿ ಮೇಂಟೆನೆನ್ಸ್ಗೆ ಖರ್ಚಾಗುತ್ತೆ ಅಷ್ಟೇ.
ಹ್ಞೂ ಹ್ಞೂ. Okay, thank you sir.
Okay.
ನೋಡಿದ್ರಲ್ಲ ಕಾಯಿಯನ್ನು ಹೇಗೆ ಕಟ್ಟೋದು ಮತ್ತು ಯಾರೆಲ್ಲ ಯಾವ ರೀತಿ ಕಟ್ಟಬೇಕು, ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಅನ್ನೋದನ್ನು ದೇವಸ್ಥಾನದಲ್ಲೇ ತಿಳಿಸಿ ನಮಗೆ ಆ ಕಾಯಿನ ಕೊಡ್ತಾರೆ. ಇನ್ನು ಈ ಮರದ ರೆಂಬೆಗಳಿಗೆ ಕಟ್ಟಿರುವಂಥ ಕಾಯಿ ಹಾಗೂ ಇಲ್ಲಿ ಪ್ರದಕ್ಷಿಣೆ ಮಾಡ್ತಾ ಇರುವಂಥ ಜನಗಳನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಎಷ್ಟು ಸತ್ಯ ನಡೆಯುತ್ತೆ ಅನ್ನೋದು. ಯಾಕೆ ಅಂದರೆ ಒಂದು ಜಾಗನ ಸುಮ್ಮನೆ ಯಾರೂ ಹಾಗೆ ನಂಬೋದಿಲ್ಲ. ಅಲ್ಲೇನಾದರೂ ಒಳ್ಳೇದಾಯಿತು ಅಂದ್ರೇ ನಾವು ನಾಲ್ಕು ಜನಕ್ಕೆ ಅದನ್ನು ಹೇಳೋ ಅಂಥದ್ದು ಅಲ್ವಾ? ನೋಡಿ ಎಷ್ಟು ಕಾಯಿಗಳನ್ನ ಕಟ್ಟಿದ್ದಾರೆ. ಇನ್ನು ಈ ಮರದ ಕೆಳಗಡೆ ಕ್ಷೇತ್ರ ಪಾಲಕರಾದಂಥ ಮುನೇಶ್ವರ ಸ್ವಾಮಿ ಕೂಡ ಇದೆ. ಹಾಗೆ ತಾಯಿ ಕಾಟೇರಮ್ಮ ಉದ್ಭವ ಸ್ಥಳ ಏನಿದೆ ಅಲ್ಲಿ ನವದುರ್ಗೆಯರನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಆಲದ ಮರದ ಬೇರುಗಳು ಅತಿ ಹೆಚ್ಚು ಧನಾತ್ಮಕ ಶಕ್ತಿನ ಹೊಂದಿರ್ತವೆ. ಇನ್ನು ಈ ಕೆಂಪು ಬಟ್ಟೆಯಲ್ಲಿ ಕಾಯನ್ನು ಕಟ್ಟಿ ನಮ್ಮ ನೋವುಗಳನ್ನು ಹೇಳ್ಕೊಂಡು, ಅಂದರೆ ಋಣಾತ್ಮಕ ಶಕ್ತಿಯಾಗಿ ಪರಿವರ್ತಿಸಿ ಅದನ್ನು ಆಲದ ಮರದ ಬೇರುಗಳಿಗೆ ಕಟ್ಟೋದ್ರಿಂದ ಆ ಕೆಟ್ಟದ್ದನ್ನು ತಗೊಂಡು ಒಳ್ಳೆಯದನ್ನು ಆಲದ ಮರ ಕೊಡುತ್ತೆ ಅನ್ನೋ ನಂಬಿಕೆ.
ಇನ್ನು ಈ ಕ್ಷೇತ್ರದ ಮತ್ತೊಂದು ವಿಶೇಷತೆ ಏನಂದರೆ, ಪ್ರತಿ ತಿಂಗಳು ಅಮಾವಾಸ್ಯೆಯಂದು ಸಂಜೆ 6ರಿಂದ 10 ಗಂಟೆವರೆಗೂ ಇಲ್ಲಿ ಪ್ರತ್ಯಂಗಿರಾ ದೇವಿ ಹೋಮ ನಡೆಯುತ್ತೆ. ನಿಮಗೆ ಗೊತ್ತಿರ್ಬೋದು ವೀಕ್ಷಕರೇ, ಪ್ರತ್ಯಂಗಿರಾ ದೇವಿ ಹೋಮನ ಎಲ್ಲ ಕಡೆನೂ ಮಾಡಲ್ಲ. ನಮ್ಮ ಶ್ರೇಷ್ಠ ಹೋಮಗಳಲ್ಲಿ ಪ್ರತ್ಯಂಗಿರಾ ದೇವಿ ತುಂಬ ಮಹತ್ವದ ಸ್ಥಾನನ ಹೊಂದಿದೆ. ಈ ಪ್ರತ್ಯಂಗಿರಾ ದೇವಿ ಹೋಮಕ್ಕೆ ಮೆಣಸಿನ್ಕಾಯಿ ಮತ್ತು ಉಪ್ಪನ್ನ ಬಳಸಲಾಗುತ್ತೆ. ಇನ್ನು ಪ್ರತ್ಯಂಗಿರಾ ದೇವಿ ಹೋಮದ ಬಗ್ಗೆ ಹೆಚ್ಚಿನ ಮಾಹಿತಿನ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೊಂದು ವಿಶೇಷತೆ ಏನಂದರೆ, ಹಾಗೇನೆ ಪೌರ್ಣಮಿಯ ದಿವಸ ಇಲ್ಲಿ ಬೆಳಗ್ಗೆ 10ರಿಂದ ಮಧ್ಯಾಹ್ನ 1 ಗಂಟೆವರೆಗೂ ಇಲ್ಲಿ ಕುಬೇರ ಹೋಮನ ನಡೆಸಲಾಗುತ್ತೆ. ಕುಬೇರ ಹೋಮ ಯಾರೆಲ್ಲ ನಡೆಸ್ತಾರೆ ಅಂದರೆ, ಯಾರಿಗೆಲ್ಲ ಹಣಕಾಸಿನ ತೊಂದರೆ, ಸಾಲಬಾಧೆ, ರಿಯಲ್ ಎಸ್ಟೇಟ್ ಇಂಥ ತೊಂದರೆಗಳಿರುತ್ತಲ್ಲ, ಇಂಥವರು ಕುಬೇರ ಹೋಮನ ಮಾಡಿಸ್ತಾರೆ. ಕುಬೇರ ಹೋಮದಲ್ಲಿ ತಾವರೆ ಹೂವನ್ನು ಬಳಸಿ ಕುಬೇರ ಹೋಮನ ಮಾಡ್ತಾರೆ. ಈ ಕುಬೇರ ಹೋಮದ ಬಗ್ಗೆ ಕೂಡ ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಸ್ವಾಹ. ಸರ್ಪದೋಷ ಪರಿಹಾರ ದೇವತಾಯ ಶ್ರೀ ಚಂಡಿ ಚಾಮುಂಡಿ ದೇವತಾಯ ಸ್ವಾಹ. ಓಂ ಅಗ್ನಿಯೇ ಸ್ವಾಹ. ಓಂ ನಾಗೇಶ್ವರಾಯ ಸ್ವಾಹ. ಕನ್ಯಾಕುಮಾರಿಯಾಯ ಧೀಮಹಿ ತನ್ನ ಭದ್ರಕಾಳಿ ಸಮೇತ ಶ್ರೀ ವೀರಭದ್ರ ಸ್ವಾಮಿ ದೇವತಾಯ ಸ್ವಾಹ. ಸರ್ಪದೋಷ ಪರಿಹಾರ ದೇವತಾಯ ಶ್ರೀ ವೀರಭದ್ರ ಸ್ವಾಮಿ ದೇವತಾಯ ಸ್ವಾಹ. ಸರ್ಪದೋಷ ಪರಿಹಾರ ದೇವತಾಯ ಶ್ರೀ ವೀರಭದ್ರ ಸ್ವಾಮಿ ದೇವತಾಯ ಸ್ವಾಹ.
ದೇವಿ ಆದಿಲಕ್ಷ್ಮೀ ಧನಲಕ್ಷ್ಮೀ ಧಾನ್ಯಲಕ್ಷ್ಮೀ ನಮೋಸ್ತುತೇ. ಓಂ ಜಗನ್ಮಾತೃಕಾಯೈ ನಮಃ. ಓಂ ಬ್ರಹ್ಮಮಾತ್ರೇ ನಮಃ. ಓಂ ವೈಕುಂಠನಾಯಕ್ಯೈ ನಮಃ. ಓಂ ದೇವೇಂದ್ರ ಪ್ರಪೂಜಿತಾಯೈ ನಮಃ. ಮಹಾಕಾಮಕಾರ್ಯೈ ನಮಃ. ಪರಿಹಾರವಾಗಲಿ ಅಂತ ಎಲ್ಲರ ಮನಸ್ಸಿನಲ್ಲಿ ನವಗ್ರಹಗಳನ್ನ ಪ್ರಾರ್ಥನೆ ಮಾಡ್ತೇವೆ. ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ
ಓಂ ಜಪಾಕಲ್ಪ ಸಂಕಾಶಂ ಕಾಶ್ಯಪೇಯ ಮಹಾದೇವಂ ತಮೋರಂ ಸರ ಪಾಪಾಗ್ನಂ ದಿವಾಕರಂ ಸ್ವಾಹ.
ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್ ಸ್ವಾಹಾ.
ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್ ಸ್ವಾಹ.
ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್ ಸ್ವಾಹಾ. ಅಧಿದೇವತಾ ಪ್ರತ್ಯಯ ದೇವತಾ ಪ್ರಧಾನ ದೇವತಾ ಸಹಿತಾಯ ಸೂರ್ಯಗ್ರಹಾಯ ಸ್ವಾಹಾ. ಸೂರ್ಯಗ್ರಹಾಯ ಇದಂ ನಮಮ ನಮಃ. ಎಲ್ಲ ಚಂದ್ರಾಯ ನಮಃ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಆತ್ರೇಯಸಾಯ ವಿದ್ಮಹೇ ರೋಹಿಣೇಶಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್ ಸ್ವಾಹಾ.
ಶ್ರೇಯಸಾಯ ವಿದ್ಮಹೇ ರೋಹಿಣೇಶಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್ ಸ್ವಾಹ.
ಓಂ ಆತ್ರೇಯಸಾಯ ವಿದ್ಮಹೇ.
ತವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಶ್ಚೀನ ಸಾಧನಕ ಸ್ವಾಹ.
ಓಂ ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಲಂಬೋದರಾಯ ಏಕದಂತಾಯ ವಿದ್ಯವಿನಾಶಿನೇ ಶಿವದಾಯ ಶ್ರೀಮನ್ವರವರಮೂರ್ತಯೇ ನಮೋ ನಮಃ ಸ್ವಾಹಾ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹ.
ಓಂ ಗಣಾನಾಹಂ ತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಃ ನ ಶೃಣ್ವನ್ನೋತಿಭಿಸ್ಸದಾನಃ ಸ್ವಾಹಾ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹ.
ಓಂ ಗಣಾನಾಂ ತ್ವಾ ಗಣಪತಿಗಂ ಭವಾಮಹೇ ಕವಿಂ. ಓಂ ಆತ್ರೇಯಾಯ ವಿದ್ಮಹೇ ರೋಹಿಣೇಶಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್ ಸ್ವಾಹಾ. ಓಂ ಅಧಿದೇವತಾ ಪ್ರತ್ಯಯ ದೇವತಾ ಪ್ರಧಾನ ದೇವತಾ ಸಹಿತಾಯ ಚಂದ್ರ.
ಇನ್ನು ಈ ಶ್ರೀ ಕ್ಷೇತ್ರಕ್ಕೆ ಬಂದು ತಾಯಿಯ ಬಳಿ ತಮ್ಮ ಕಷ್ಟಗಳು ನೋವುಗಳನ್ನು ಹೇಳಿಕೊಂಡು ಈ ಕಲ್ಪವೃಕ್ಷಕ್ಕೆ ಕಾಯಿಯನ್ನು ಕಟ್ಟಿ ತಮ್ಮ ಕಷ್ಟಗಳನ್ನು ಪರಿಹರಿಸ್ಕೊಂಡಿರುವಂಥ ಜನರ ಅನುಭವಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತೀವಿ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಒಂದು ಸಣ್ಣ ವಿರಾಮ. ಮುಂದಿನ ವಿಡಿಯೋಗಳಲ್ಲಿ ಈ ಜನಗಳ ಕಷ್ಟ ಹೇಗೆ ಪರಿಹಾರ ಆಯಿತು, ಎಷ್ಟು ವಾರ ಕಾಯಿಗಳನ್ನು ಕಟ್ಟಿದ್ರು, ಏನೆಲ್ಲ ಆಯಿತು ಅನ್ನೋದನ್ನು ತಿಳ್ಕೊಳ್ಳೋಣ. ಧನ್ಯವಾದಗಳು.